ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಅಗದಿ ರುಚಿಯಾದ ಮೆಂತ್ಯ ಸೊಪ್ಪಿಂದು ಮತ್ತು ಮಾವಿನಕಾಯಿ ತವಿ ಹೆಂಗೆ ಮಾಡೋದು ಎಂಬುದನ್ನು ನೋಡ್ಕೊಂಬರೋಣ. ಈ ಮಾವಿನಕಾಯಿ ಸೀಸನ್ ಒಳಗೆ ನಾವು ಬೇಕಾದಷ್ಟು ಅಡುಗೆ ಮಾಡ್ಕೋಬಹುದು. ಈ ತವಿನೂ ಏನದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬುದನ್ನ ನೋಡಿ. ಒಂದು ಕುಕ್ಕರ್ ತೊಗೊಂಡಿನಿ. ಇದಕ್ಕೇನದ ನಾನು ಇಲ್ಲಿ ಮುಕ್ಕಾಲು ವಾಟಗಾದಷ್ಟು ತೊಗರಿ ಬೇಳೆ ಹಾಕ್ಲಿಕತ್ತೀನಿ. ಒಂದು ಸಣ್ಣ ಚಮಚದಷ್ಟು ಮೆಂತ್ಯ ಕಾಳು ಹಾಕ್ಲಿಕತ್ತೀನಿ. ಈಗ ಸ್ವಚ್ಛವಾಗಿ ತೊಳ್ಕೊಂಬರೋಣ. ಇದಕ್ಕೆ ಎರಡು ವಾಟಗ ನೀರು ಹಾಕ್ಲಿಕತ್ತೀನಿ. ಅರಿಶಿನ ಪುಡಿ ಹಾಕೋಣ, ಎಣ್ಣೆ ಹಾಕೋಣ, ಒಂದೆರಡು ಸಲ ಕರಿಬೇವು ಹಾಕ್ಲಿಕತ್ತೀನಿ. ಇಲ್ಲಿ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಲಿಕತ್ತೀನಿ ಸೀಳಿ. ಈ ಕುಕ್ಕರ್ ಮುಚ್ಚಳ ಮುಚ್ಚಿ ಏನದ ಇದನ್ನ ಮೂರಿಂದ ನಾಲ್ಕು ಸೀಟಿ ಮಾಡ್ಕೋಣ. ಇಲ್ಲಿ ಅರ್ಧ ಕಟ್ಟು ಮೆಂತ್ಯ ಸೊಪ್ಪನ್ನ ಸ್ವಚ್ಛ ತೊಳೆದು ಸಣ್ಣಗೇನದ ಹೆಚ್ಚಿಟ್ಕೊಂಡೇನಿ ಇದನ್ನ. ಇಲ್ಲೇನದ ಒಂದು ಮಾವಿನಕಾಯಿ ಒಳಗೆ ಅರ್ಧ ಹೋಳು ಮಾವಿನಕಾಯಿನ ಇಲ್ಲೇ ಹೆಚ್ಚಿಟ್ಕೊಂಡೇನಿ. ಹತ್ತಿಸಿ ಬಾಣಲೆ ಇಟ್ಟಿನಿ. ಇದಕ್ಕೇನದ ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕೋಣ. ಇದಕ್ಕೆ ಹೆಚ್ಚಿಕೊಂಡಿವೆಲ್ಲ ಈ ಮಾವಿನಕಾಯಿ ಹೋಳು ಹಾಕೋಣ. ಈ ಮೆಂತ್ಯ ಸೊಪ್ಪು ಏನಾದ್ರು ಹೆಚ್ಚಿಕೊಂಡಿದ್ದು ಅದನ್ನ ಹಾಕೋಣ. ಅದಕ್ಕೆ ಒಮ್ಮೆ ಎಲ್ಲಾನು ಕೈ ಆಡ್ಸ್ಕೋಣ. ಈಗ ಇದಕ್ಕೆ ಒಂದು ಅರ್ಧ ವಾಟಗಾದಷ್ಟು ನಾನು ನೀರು ಹಾಕ್ಲಿಕತ್ತೀನಿ. ಮಾವಿನಕಾಯಿ ಬೇಯೋವರೆಗೂ ಮ್ಯಾಲ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ನೋಡ್ರಿ, ಬ್ಯಾಳೆ ಚಲೋ ಬೆಂದದ. ಒಮ್ಮೆ ಸೌಟಿಲಿ ಹಿಂಗೆ ತಿರುಗ್ಕೊಂಡ್ರೆ ಹಣ್ಣಾಗಿ ಚಲೋ ಆಗ್ತದೆ. ಇಷ್ಟು ಕರೆಕ್ಟ್ ಬೆಂದದ ಈ ಬ್ಯಾಳಿ. ಇಲ್ಲಿ ಮೆಂತ್ಯ ಸೊಪ್ಪು ಮತ್ತು ಮಾವಿನಕಾಯಿ ಬೆಂದವು. ಭಾಳ ಬೇಯಿಸ್ಕೋಬಾರ್ದು ಹಣ್ಣಾಗೆ, ಅಂದ್ರೆ ಬಾಯಿ ಸಿಗಂಗಿಲ್ಲ. ನೋಡ್ರಿ, ಇಷ್ಟು ಬೆಂದ್ರೆ ಸಾಕಾಗ್ತದೆ. ಈಗ ಇದಕ್ಕೇನದ ಬ್ಯಾಳೆ ಹಾಕೋಣ. ಇಲ್ಲಿ ಬೇಯಿಸ್ಕೊಂಡಿದ್ದೆ ಬ್ಯಾಳೆ ಹಾಕೋಣ. ಎಲ್ಲಾನು ಏನದ ಮಿಕ್ಸ್ ಮಾಡ್ಕೊಂಡು ಒಮ್ಮೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಿಕತ್ತೀನಿ, ಕಲ್ಲುಪ್ಪು ಹಾಕ್ಲಿಕತ್ತೀನಿ. ಸ್ವಲ್ಪ ಬೆಲ್ಲ ಹಾಕೋಣ. ಅಂದ್ರೆ ಮಾವಿನಕಾಯಿ ಹುಳಿ ಇರ್ತದೆ, ಬೆಲ್ಲ ಹಾಕಿದ್ರೆ ಟೇಸ್ಟ್ ಬರ್ತದೆ. ಹಿಂಗಾಗಿ ಸ್ವಲ್ಪ ಬೆಲ್ಲ ಹಾಕೊಳಕತ್ತೀನಿ. ಮಾಡ್ಕೊಳ್ಳಿಕ್ಕೆ ಬಾಣಲೆ ಇಟ್ಟು ಎಣ್ಣೆ ಹಾಕೊಂಡಿನಿ. ಈಗೇನದ ಸಾಸಿವೆ ಹಾಕೋಣ, ಜೀರಿಗೆ ಹಿಂಗೆ ಹಾಕೋಣ, ಅರಿಶಿನ ಪುಡಿ, ಒಂದು ಒಣ ಮೆಣಸಿನ್ಕಾಯಿನ ಮುರಿದು ಹಾಕೊಳಕತ್ತೀನಿ, ಕರಿಬೇವು ಹಾಕೋಣ. ಈಗ ನೋಡ್ರಿ, ಇದು ತವಿ ಏನದ ಚಲೋತ್ ನಿಮಗೆ ಕುದ್ದದ. ಭಾಳ ಗಟ್ಟು ಮಾಡ್ಕೋಬಾರ್ದು, ಭಾಳ ನೀರು ಮಾಡ್ಕೋಬಾರ್ದು. ಅಂದ್ರೆ ಇದು ಅನ್ನಕ್ಕೆ ಚಪಾತಿಗೆ ಎಲ್ಲದಕ್ಕೂ ಬರ್ತದೆ. ಈಗ ಇದಕ್ಕೇನದ ಒಗ್ಗರಣೆ ಹಾಕೋಣ. ಈಗ ಇದಕ್ಕೆ ಒಗ್ಗರಣೆ ಹಾಕೋಣ.
ಎಲ್ಲ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ಬಿಡೋಣ. ಒಮ್ಮೆ ಏನದ ಎಲ್ಲ ಕೈ ಆಡ್ಸ್ಕೊಂಡ್ರೆ ರುಚಿಯಾದ ಒಂದು ಮಾವಿನಕಾಯಿ ಮತ್ತು ಮೆಂತ್ಯ ಸೊಪ್ಪಿನ ತವಿ ಏನದ ರೆಡಿ ಆಯ್ತು ನೋಡ್ರಿ. ನೋಡಿದ್ರಲ್ಲ, ಟೇಸ್ಟಿಯಾದ ಮಾವಿನಕಾಯಿ ಮತ್ತು ಮೆಂತ್ಯ ಸೊಪ್ಪು ಹಾಕಿ ತವಿ ಮಾಡ್ಕೊಳ್ಳೋದು. ಇದೇನದ ನೀವು ಮುದ್ದಿ ಪಲ್ಯ ಮಾಡ್ಕೊಳ್ಳೋ ಮುಂದೆ ಹುಣಸೆ ಹಣ್ಣು ಹಾಕಿರ್ತೀರಿ. ಈ ಮಾವಿನಕಾಯಿ ಸೀಸನ್ ಒಳಗೆ ಇದು ಮಾವಿನಕಾಯಿ ಹೆಚ್ಚು ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದು ಅನ್ನ, ಚಪಾತಿ, ಭಕ್ರಿ ಎಲ್ಲದಕ್ಕೂ ಏನದ ಹಚ್ಕೊಳಕ್ ಬರ್ತದೆ. ನಿಮ್ಗೆ ಇನ್ನೂ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬಹುದು. ಭಾಳ ನೀರಾದ್ರೆ ರುಚಿ ಆಗಂಗಿಲ್ಲ, ಗಟ್ಟಿದ್ರೆ ಇನ್ನೂ ಚಲೋ ಆಗ್ತದೆ. ಇದು ನೋಡ್ರಿ ಕರೆಕ್ಟ್ ಅದ ಅದ. ಇದೇನದ ಅನ್ನಕ್ಕೆ, ಚಪಾತಿ ಎಲ್ಲದಕ್ಕೂ ಬರ್ತದೆ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅನ್ಕೊಂಡಿನಿ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡ್ರಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.